Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅತ್ಯದ್ಭುತವಾದ ತುಂಬ ಸರಳ ವಿಧಾನದಲ್ಲೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಐದು ರೂಪಾಯಿ ಕಾಯಿನ್ ಅನ್ನೋದು ಮಹಾಲಕ್ಷ್ಮಿಯ ಸಂಕೇತ. ದುಡ್ಡನ್ನು ನಮ್ಮ ಕಡೆ ಎಳೆದುಕೊಳ್ಳು ಬಂದು ದುಡ್ಡು ಜಾಸ್ತಿ ಮಾಡುವಂಥದ್ದು, ದುಡ್ಡಿನ ಆಕರ್ಷಣೆ ಆಗುವಂಥದ್ದು. ಮನೆಯಲ್ಲಿ ಸದಾಕಾಲ ನಮ್ಮ ಪರ್ಸಲ್ಲಿ, ನಮ್ಮ ವಾಲೆಟಲ್ಲಿ ದುಡ್ಡು ಸದಾಕಾಲ ತುಂಬಿರುತ್ತೆ. ಈ ಪರಿಹಾರವನ್ನು ಮಾಡಿಕೊಂಡ್ರೆ ಮನುಷ್ಯನಿಗಿರುವಂಥ ಎಲ್ಲ ರೀತಿಯ ಸಮಸ್ಯೆಗಳು, ದುಡ್ಡಿನಿಂದ ಕೂಡಿರುವಂಥ ಸಮಸ್ಯೆಗಳು ಬೇಗನೆ ನಿವಾರಣೆ ಆಗುತ್ತೆ. ಸಾಲ ಮಾಡ್ಕೊಂಡು ಬಿಟ್ಟಿದ್ದೀವಕ್ಕ, ಮನೆ ಕಟ್ಟೋದಕ್ಕೆ ಅಥವಾ ವೆಹಿಕಲ್ಸ್ಗೆ, ಒಡವೆಗಳು ತಗೊಳ್ಳೋದಕ್ಕೆ, ಮಕ್ಕಳಿಗೆ ಮದುವೆ ಮಾಡೋದಕ್ಕೆ, ವಿದ್ಯಾಭ್ಯಾಸಕ್ಕೆ, ಯಾವುದಕ್ಕೆ ನೀವು ಸಾಲ ಮಾಡ್ಕೊಂಡಿದ್ರೂ ಕೂಡ ಈ ಐದು ರೂಪಾಯಿ ಕಾಯಿನಿಂದ ನೀವು ಈ ರೀತಿಯ ಪರಿಹಾರ ಮಾಡ್ಕೊಳ್ಳಿ. ನಾವು ಎಷ್ಟೇ ದೇವರನ್ನು ಪೂಜೆ ಮಾಡಿದ್ರೂ, ಯಾವ ರೀತಿಯ ಮಂತ್ರಗಳನ್ನು ಹಾಗೂ ಪರಿಹಾರಗಳನ್ನು ನಾವು ಮಾಡಿಕೊಂಡ್ರೂ ಕೂಡ ಕೆಲವೊಂದು ಬಾರಿ ಏನೇ ಮಾಡಿದ್ರೂ ಕೂಡ ಯಾಕೋ ನಮಗೆ ಆಗ ಬರ್ತಾ ಇಲ್ಲ, ಯಾವುದು ಕೂಡ ನಮ್ಮ ಕೈ ಹಿಡೀತಾ ಇಲ್ಲ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ ಅಂತ ತುಂಬ ಜನಕ್ಕೆ ಅನ್ನಿಸ್ತಾ ಇರುತ್ತೆ. ಒಂದು ಸಾರಿ ನೀವು ನಿಮ್ಮ ಮನೆ ದೇವರ ಹೆಸರಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬ ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ. ಎಲ್ರಿಗೂ ಕೂಡ ಅವರ ಮನೆ ದೇವರು ಅನ್ನೋದು ಇರುತ್ತೆ ಸ್ನೇಹಿತರೆ. ಆ ರೀತಿ ಇದು ನೀವು ಯಾವುದೇ ಆಗಿರಬಹುದು, ನಿಮ್ಮ ಮನೆ ದೇವರ ಹೆಸರನ್ನು ನೆನೆಸ್ಕೊಳ್ತಾ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮಗೆ ಲಕ್ಷಗಳು ಅಲ್ಲ ಕೋಟಿಗಳು ಸಾಲವಿದ್ದರೂ ತೀರುತ್ತೆ. ಯಾಕಂದರೆ ತಿರುಕ ಕೂಡ ಕುಬೇರನಾಗ್ತಾನೆ, ಶ್ರೀಮಂತನಾಗ್ತಾನೆ, ಅತಿ ಶ್ರೀಮಂತನಾಗ್ತಾನೆ ಅನ್ನೋದು ನಾವು ಕೇಳಿ ಇರ್ತೀವಿ. ಆದರೆ ಕೇಳಿದಾಗ ನಮಗೊಂಥರ ಆಶ್ಚರ್ಯ ಆಗುತ್ತೆ, ಇದೆಲ್ಲವೂ ನಿಜ ಆಗೋದಿಲ್ಲ ಅಂತಂದ್ಬಿಟ್ಟು. ಇಲ್ಲ, ಇದೆಲ್ಲವೂ ಪರಿಹಾರಗಳಲ್ಲಿ ಶ ನಮಗೆ ತಿಳಿಸಿರುವಂಥದ್ದೇ. ನಮ್ಮ ಹಿರಿಯರು ದೊಡ್ಡ ದೊಡ್ಡ ವಿದ್ವಾಂಸರು ಮಾಡಿ ಅದರ ಬಗ್ಗೆ ಅವ್ರಿಗೆ ತುಂಬ ಬೆಸ್ಟ್ ಬಂದಿರುವಂಥದ್ದನ್ನು ಉಲ್ಲೇಖ ಮಾಡಿರುವಂಥದ್ದು. ಅದನ್ನು ನಾವು ನಂಬಿಕೆಯಿಂದ ಮಾಡ್ಕೊಳ್ಬೇಕಾಗುತ್ತೆ. ಕೆಲವೊಬ್ರಿಗೆ ಈಗ ಒಂದು ಇಪ್ಪತ್ತು ಸಾವಿರ ದುಡಿತಾ ಇದ್ದಾರೆ ಅಂದರೆ ಅವ್ರಿಗೆ ಅದು ತುಂಬ ದೊಡ್ಡ ಅಮೌಂಟು. ಯಾಕಂದರೆ ಎಲ್ಲದಕ್ಕೂ ಕೂಡ ಆ ಮನೆಯನ್ನು ಸರಿತೂಗಿಸ್ಕೊಂಡು ಹೋಗುವಂಥ ಶಕ್ತಿ ಆ ಇಪ್ಪತ್ತು ಸಾವಿರದಲ್ಲಿ ಇರುತ್ತೆ. ಬೇರೆಯವ್ರಿಗೆ ಲಕ್ಷಗಳು ದುಡಿತಾ ಇರುವಂಥವರಿಗೆ ಇಪ್ಪತ್ತು ಸಾವಿರ ಅನ್ನೋದು ಒಂದು ಮ್ಯಾಟ್ರ್ ಆಗಿರೋದಿಲ್ಲ. ಆದರೆ ಯಾರಿಗೆ ಆಗಿರಬಹುದು, ಅವರವರ ಶಕ್ತಿಯ ಅನುಸಾರ ಅನ್ನೋದು ಒಂದು ಇರುತ್ತೆ ಮನುಷ್ಯನಿಗೆ. ಅದಕ್ಕೋಸ್ಕರ ನಿಮ್ಮ ನಿಮ್ಮ ಶಕ್ತಿಯ ಅನುಸಾರ ನಿಮ್ಮ ವ್ಯವಸ್ಥೆಗಳನ್ನು ಮಾಡ್ಕೊಂಡಿರ್ತೀರಲ್ವ, ಅದಕ್ಕೂ ಮೀರಿ ಸಾಲಗಳನ್ನು ಮಾಡಿಕೊಂಡಾಗ ಮನೆಯಲ್ಲಿ ನೆಮ್ಮದಿ ಅನ್ನೋದು ಇರೋದಿಲ್ಲ. ಯಾವ ಜಾಗದಲ್ಲಿ ನೆಮ್ಮದಿ ಅನ್ನೋದು ಇರೋದಿಲ್ಲ, ಕಿರಿಕಿರಿ ಆಗ್ತಾ ಇರುತ್ತೆ, ದುಡ್ಡಿಗೆ ಜಗಳ ಮಾಡ್ತಾ ಇರ್ತಾರೆ, ಹೊಂದಾಣಿಕೆ ಅನ್ನೋದು ಇರೋದಿಲ್ಲ. ಆಗ ಗಂಡ ಹೆಂಡ್ತಿ ಮನೆಯಲ್ಲಿ ಯಾವಾಗಲೂ ಜಗಳ ಮಾಡ್ತಾರೆ. ನಾನೊಬ್ಬನೇ ದುಡಿಬೇಕು, ನೀನೇನು ಮಾಡ್ತಾಯಿದ್ದೀಯಾ, ಮನೆಯಲ್ಲಿ ಕುತ್ಕೊಂಡು ತಿಂತೀಯಾ, ಏನು ಒಂದು ಅಡುಗೆ ಮಾಡೋದು ಇಷ್ಟೇನಾ ಅಂತಂದ್ಬಿಟ್ಟು ಕೂಡ ತುಂಬ ಹೆಣ್ಮಕ್ಳನ್ನ ಮಾತಾಡಿಸುವಂಥವರು ಇರ್ತಾರೆ ಈ ರೀತಿ. ಅದೇ ಥರ ಅಷ್ಟೇ ಗೌರವ ಕೊಟ್ಟು ಕೂಡ ಹೆಣ್ಮಕ್ಳನ್ನ ನಡೆಸ್ಕೊಳ್ಳುವಂಥವರು ಕೂಡ ಇದ್ದಾರೆ. ಅಂದರೆ ಅವರವರ ಮನಸ್ಥಿತಿಗೆ ಸಂಬಂಧಪಟ್ಟಂತೆ ನಡ್ಕೊಳ್ತಾರೆ. ಕಷ್ಟಗಳು ಶಾಶ್ವತವಾಗಿ ಇರೋದಿಲ್ಲ. ಆದರೆ ಕಷ್ಟಗಳು ಬಂದಾಗ ಆ ಪೇಷನ್ಸು ಅನ್ನೋದು ಇರೋದಿಲ್ಲ, ತಾಳ್ಮೆ ಅನ್ನೋದು ಇರೋದಿಲ್ಲ. ತಾಳ್ಮೆ ಇಲ್ದಿದ್ದಾಗ ತುಂಬಾ ಮಾತಾಡ್ತಾರೆ, ಹೆಣ್ಮಕ್ಳಿಗೂ ನೋವಾಗುತ್ತೆ. ಅದೇ ಥರ ಹೆಣ್ಮಕ್ಳು ಗಂಡ್ಮಕ್ಳನ್ನ ಮಾತಾಡ್ತಾ ಇರ್ತಾರೆ. ಇದು ನಾವು ನೋಡ್ತಾ ಬಂದಿರ್ತೀವಿ. ಇದನ್ನು ಹೋಗ್ಲಾಡ್ಸೋದಕ್ಕೆ ಎಲ್ಲಿ ಜಗಳಗಳಿರುತ್ತೆ, ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ, ಪ್ರತಿ ಬಾರಿ ಕಣ್ಣೀರು ಹಾಕ್ತಾ ಇರ್ತಾರೆ, ಅಲ್ಲಿ ಮಹಾಲಕ್ಷ್ಮಿ ನೆಲೆಸೋದಿಲ್ಲ. ಪಾಸಿಟಿವ್ ಆಗಿ ನಾವು ಥಿಂಕ್ ಮಾಡಬೇಕು. ಯಾಕಂದರೆ ಸಮಸ್ಯೆಗಳು ಶಾಶ್ವತ ಅಲ್ಲ. ಆ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ ಮಾರ್ಗವನ್ನು ನಾವು ಹುಡ್ಕೊಳ್ಬೇಕು. ಆ ಮಾರ್ಗಗಳು ಈ ರೀತಿ ಇರುತ್ತೆ. ಚೆನ್ನಾಗಿರುವಂಥ ಐದು ರೂಪಾಯಿ ಕಾಯಿನ್ ಮಾತ್ರನೇ ನೀವು ತಗೊಳ್ಬೇಕಾಗುತ್ತೆ. ಎರಡು ತಗೊಳ್ಳಿ, ಎರಡು ಐದು ರೂಪಾಯಿ ಕಾಯಿನನ್ನು ತಗೊಂಡು ನೀವು ಅದನ್ನು ತೊಳಿಬೇಕು. ಒಂದು ಗಂಗಾಜಲ ಇದ್ದರೆ ಅಥವಾ ಅರಿಶಿಣದ ನೀರು, ಇಲ್ಲಾಂದರೆ ಹಸಿ ಹಾಲಲ್ಲಿ ತೊಳೆದು ಕ್ಲೀನಾಗಿ ಒರೆಸ್ಬಿಟ್ಟು ಇಟ್ಕೊಳ್ಬೇಕು. ನಿಮ್ಮ ಮನೆ ದೇವರು ನಿಮಗೆ ಗೊತ್ತಿರುತ್ತಲ್ವ, ದೇವರ ಹೆಸರಲ್ಲಿ ನೀವು ಸ್ವಲ್ಪ ಗಂಧ, ಅಷ್ಟಗಂಧ ಬರುತ್ತಲ್ವ, ಹೆಣ್ಮಕ್ಳು ಮನೆಯಲ್ಲಿ ಇಟ್ಕೊಳ್ತಾರೆ, ಆ ಗಂಧ ಸ್ವಲ್ಪನೇ ತಗೊಳ್ಳಿ. ಒಂದು ಅರ್ಧ ಸ್ಪೂನ್ ತಗೊಂಡ್ರೆ ಸಾಕು. ಅದ್ರ ಜೊತೆ ನಮಗೆ ಅರಿಶಿಣ ಎರಡನ್ನು ಪೇಸ್ಟ್ ಮಾಡ್ಕೊಳ್ಬೇಕು. ಈ ನಾವು ಅರಿಶಿಣ ಯಾಕೆ ಪ್ರಾಧಾನ್ಯವಾಗಿ ಜಾಸ್ತಿ ತಗೊಳ್ಳಿ, ಗಂಧಕ್ಕಿಂತ ಸ್ವಲ್ಪ ಜಾಸ್ತಿ ತಗೊಳ್ಳಿ. ಗುರುವಾರ ಮಾಡ್ಕೊಳ್ಳಿ. ಗುರುಬಲ ಹೆಚ್ಚಾಗೋದಕ್ಕೆ ನಮಗೆ ಗುರುವಿನ ಆಶೀರ್ವಾದಕ್ಕೋಸ್ಕರ ಒಂದು ಅರಿಶಿಣ ಅನ್ನೋದು ಹಾಗೂ ಅರಿಶಿಣದ ಕಲ್ಲರು ಅನ್ನೋದು, ಹಳದಿ ಅನ್ನೋದು ತುಂಬ ಶಕ್ತಿ ಹೊಂದಿರುವಂಥದ್ದು. ಆ ದಿನ ಗುರುಬಲ ಜಾಸ್ತಿ ಆಗುತ್ತೆ. ಇದನ್ನು ಈ ರೀತಿ ಮಾಡಿಕೊಂಡಾಗ ನೀವು ಪೇಸ್ಟ್ ಮಾಡ್ಕೊಳ್ಳಿ. ಅದರೊಳಗಡೆ ಈ ಕಾಯಿನ್ಸ್ ಎರಡನ್ನೂ ಕೂಡ ತೊಳೆದಿಟ್ಕೊಂಡಿರ್ತೀರ, ಒಳಗಡೆ ಇಡಿ ಆ ಪೇಸ್ಟ್ ಒಳಗಡೆ. ಇದನ್ನೆಲ್ಲವೂ ಕೂಡ ನೀವು ರಾತ್ರಿ ಮಾಡ್ಕೊಳ್ಳಿ. ಸಂಜೆ ದೀಪಾರಾಧನೆ ಮಾಡ್ತೀರಲ್ವಾ, ದೀಪಾರಾಧನೆ ಮಾಡಿದ್ಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತುಂಬ ಒಳ್ಳೆಯದಾಗುತ್ತೆ, ಸಮಸ್ಯೆಗಳು ಬೇಗ ತೀರುತ್ತೆ. ಎಷ್ಟೋ ಜನಕ್ಕೆ ಏಜ್ಗೆ ಬಂದಿದ್ದಾರೆ ಮಕ್ಕಳು, ಅವ್ರಿಗೆ ಉತ್ತಮವಾಗಿರುವಂಥ ಒಂದು ಮ್ಯಾಚಿಂಗ್ ಬರಬೇಕು, ಮದುವೆ ಮಾಡಬೇಕು ಅಂತ ಪೇರೆಂಟ್ಸ್ಗೆ ಆಸೆ ಇರುತ್ತೆ. ಆದರೆ ಸರಿಯಾದಂಥ ಸಂಬಂಧಗಳು ಬರ್ತಾ ಇರೋದಿಲ್ಲ. ಅದು ಒಂದು ದೊಡ್ಡ ಸವಾಲೇ ಈಗ ಮಕ್ಕಳಿಗೆ ಮದುವೆ ಮಾಡುವಂಥದ್ದು. ಒಳ್ಳೆಯವರು ಬರಬೇಕು, ಒಳ್ಳೆ ಸಂಬಂಧ ಬರಬೇಕು ಅಂತ ಆಸೆ ಪಡ್ತಾ ಇರ್ತಾರೆ. ಕೆಲಸ ಒಳ್ಳೇದು ಸಿಗಬೇಕು ಅಂತ, ಮನೆ ಕಟ್ಟಬೇಕು ಅಂತ, ಅಥವಾ ಸಾಲಗಳು ತೀರಿಸಬೇಕು ಅಂತ, ಈ ರೀತಿ ದೊಡ್ಡ ಕೋರಿಕೆಗಳಿರುತ್ತಲ್ವ, ಅದನ್ನು ಕೇಳಿಕೊಂಡು ನೀವು ಇದರಲ್ಲಿ ಕಾಯಿನ್ಸ್ ನೋಡಿ ಈ ಥರ ಇಟ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ರಾತ್ರಿ ದಿನ ಪೂರ್ತಿ, ಅಂದರೆ ರಾತ್ರಿ ಎಲ್ಲ ಕೂಡ ದೇವ್ರ ಮನೆಯಲ್ಲಿ ಇರಬೇಕು. ಲಕ್ಷ್ಮೀ ಸ್ವಾಮಿಯ ಫೋಟೋ ಇದ್ದರೆ, ಶ್ರೀಮನ್ನಾರಾಯಣ ಸಮೇತ ನಿಮ್ಮ ಮನೆಯಲ್ಲಿ ಫೋಟೋ ಇದ್ದರೆ ಫೋಟೋ ಮುಂದೆ ಇಟ್ಬಿಡಿ, ಇಲ್ಲಾಂದರೆ ದೇವ್ರ ಮನೆಯಲ್ಲೇ ಇಟ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು ಇದನ್ನು. ಮತ್ತು ಇದು ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ. ಮಾರನೇ ದಿನ ನಾವು ಅದನ್ನು ತೆಗೆದಾಗ ನೀವು ನಿಮಗೆ ಹತ್ತಿರದಲ್ಲೇ ಯಾವುದಾದ್ರೂ ಆಲಯ ಇದ್ದರೂ ಕೂಡ ಹಾಕಬಹುದು, ಇಲ್ಲ ಅಂದರೆ ನಿಮ್ಮ ಮನೆ ದೇವರು ಅನ್ನೋದು ಇರುತ್ತೆ. ನಾನು ಹೇಳಿದೆ ಅಲ್ವಾ, ನಿಮ್ಮ ಮನೆ ದೇವರ ಹೆಸರಲ್ಲಿ ಕೇಳಿಕೊಂಡು ಮಾಡ್ಕೊಳ್ಳಿ ಅಂತ. ಇದನ್ನು ನೀವು ಒಂದು ಹಳದಿ ಬಟ್ಟೆನಲ್ಲಿ ಕಟ್ಟಿಬಿಟ್ಟಿದ್ದೆ, ನೀವೆಲ್ಲಾದರೂ ನಿಮ್ಮ ಮನೆ ದೇವರಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಆ ಉಂಡಿಗೆ ಹಾಕಿ. ಇಲ್ಲ ತುಂಬ ದೂರ ಇದೆ ನಮ್ಮ ಮನೆ ದೇವರೆಲ್ಲ, ನಾವು ವರ್ಷಾನುಗಟ್ಟಲೆ ಹೋಗೋದಕ್ಕಾಗೋದಿಲ್ಲ, ಅಥವಾ ಆರು ತಿಂಗಳಿಗೊಂದು ಸಾರಿ ವರ್ಷಕ್ಕೊಂದು ಸಾರಿ ಹೋಗ್ತೀವಿ ಅಂದರೆ ಆ ಹಳದಿ ಬಟ್ಟೆನಲ್ಲಿ ಕಟ್ಟಿಬಿಟ್ಟು ಒಂದು ಕಡೆ ಇಟ್ಟರೂ ಆಯಿತು. ಇಟ್ಟುಬಿಟ್ಟು ನೀವು ಮತ್ತೆ ನಿಮ್ಮ ಮನೆ ದೇವ್ರಿಗೆ ಹೋದಾಗ ಉಂಡಿಗೆ ಸೇರಿಸಬಹುದು. ಇಲ್ಲ ಅಂದರೆ ನಿಮ್ಗೆ ಹತ್ತಿರದಲ್ಲೇ ಯಾವುದಾದ್ರೂ ಪರವಾಗಿಲ್ಲ ಆಲಯಗಳು ಇದ್ದರೆ ನೀವು ಕೇಳಿಕೊಂಡು ಆ ಉಂಡಿಗೆ ಹಾಕಬಹುದು. ಎಷ್ಟು ಶಕ್ತಿ ಇರುತ್ತೆ ಅಂದರೆ ಹೇಳ್ದೆ ನಾನು, ಎಷ್ಟೆಲ್ಲ ಸಮಸ್ಯೆಗಳನ್ನು ನಾವು ತುಂಬಾ ಆ ಸಮಸ್ಯೆಗಳಲ್ಲಿ ಒದ್ದಾಡ್ತಾ ಇದ್ದೀವಿ ಅಂತ ಹೇಳುವಂಥವರಿಗೆ ದಾರಿ ಕಾಣಿಸುತ್ತೆ. ತುಂಬ ಚೆನ್ನಾಗಿ ರಿಸಲ್ಟನ್ನು ಕೊಡುವಂಥದ್ದು ಅದ್ಭುತವಾದ ಪರಿಹಾರ. ನಿಮಗೆ ಇನ್ನೂ ಮನೆ ದೇವರು ಗೊತ್ತಿಲ್ಲ ಅಂತ ಹೇಳಿದ್ರೆ ನೀವು ನಿಮ್ಮ ಇಷ್ಟ ದೇವರನ್ನು, ಇಲ್ಲಾಂದರೆ ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣನನ್ನು ಕೇಳ್ಕೊಳ್ತಾ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮತ್ತು ಸ್ವಾಮಿಯ ಉಂಡಿಯಲ್ಲಿ ಹಾಕಬಹುದು. ದೇವಸ್ಥಾನಕ್ಕೆ ಹೋಗೋದಕ್ಕಾಗಲಿಲ್ಲ ಅಂದರೆ ಹಸುವಿಗೆ ಬಾಳೆಹಣ್ಣನ್ನು ನೀವು ತಗೊಂಡು ತಿನ್ನಿಸಬಹುದು. ಈ ರೀತಿ ಮಾಡಿದ್ರೆ ಮುಕ್ಕೋಟಿ ದೇವತೆಗಳು ಕೂಡ ಹಸುವಿನಲ್ಲಿ ನೆಲೆಸಿರ್ತಾರೆ, ಆಶೀರ್ವಾದ ಸಿಗುತ್ತೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ.